ಮುತ್ತು ರತ್ನ ಪಚ್ಚೆ ಕೆಂಪು ಹವಳದಾರತಿ ನಿನಗೆ ಮತ್ತೆ ಮತ್ತೆ ಬೆಳಗುವೆವು ವಜ್ರದಾರತಿ. ಮುತ್ತು ರತ್ನ ಪಚ್ಚೆ ಕೆಂಪು ಹವಳದಾರತಿ ನಿನಗೆ ಮತ್ತೆ ಮತ್ತೆ ಬೆಳಗುವೆವು ವಜ್ರದಾರತಿ. ನಿನಗೆ ಮತ್ತೆ ಮತ್ತೆ ಬೆಳಗುವೆವು ವಜ್ರದಾರತಿ. ಮುತ್ತಿನಂತೆ ಹೊಳೆಯುತಿಹ ಮುಕ್ತಿ ಪಥವ ತೋರುತಿಹ ಶಕ್ತಿ ನಿನಗೆ ಪಾಡುತ್ತಲಿ ಎತ್ತುವೆ ನಾನಾರತಿ. ಮುತ್ತಿನಂತೆ ಹೊಳೆಯುತಿಹ ಮುಕ್ತಿ ಪಥವ ತೋರುತಿಹ ಶಕ್ತಿ ನಿನಗೆ ಪಾಡುತ್ತಲಿ ಎತ್ತುವೆ ನಾನಾರತಿ. ಮುತ್ತು ರತ್ನ ಪಚ್ಚೆ ಕೆಂಪು ಹವಳದಾರತಿ ನಿನಗೆ ಮತ್ತೆ ಮತ್ತೆ ಬೆಳಗುವೆವು ವಜ್ರದಾರತಿ. ನಿನಗೆ ಮತ್ತೆ ಮತ್ತೆ ಬೆಳಗುವೆವು ವಜ್ರದಾರತಿ. ದೇವಿ ಶಾರದಾಂಬೆಯೇ ಚರಣದಾಸಿ ವಂದಿಸುವೆ ದಿವ್ಯ ಭವ್ಯ ರೂಪಿಣಿ ರಾಜರಾಜೇಶ್ವರಿ. ದೇವಿ ಶಾರದಾಂಬೆಯೇ ಚರಣದಾಸಿ ವಂದಿಸುವೆ ದಿವ್ಯ ಭವ್ಯ ರೂಪಿಣಿ ರಾಜರಾಜೇಶ್ವರಿ. ಚಿತ್ತದಲ್ಲಿ ನೆಲೆಸಿರುವ ಚಿದ್ರೂಪಿಣಿ ನಿನಗೆ ಚಿನ್ನದ ಹರಿವಾಣದಲ್ಲಿ ಎತ್ತುವೆ ನಾನಾರತಿ. ಚಿತ್ತದಲ್ಲಿ ನೆಲೆಸಿರುವ ಚಿದ್ರೂಪಿಣಿ ನಿನಗೆ ಚಿನ್ನದ ಹರಿವಾಣದಲ್ಲಿ ಎತ್ತುವೆ ನಾನಾರತಿ. ಮುತ್ತು ರತ್ನ ಪಚ್ಚೆ ಕೆಂಪು ಹವಳದಾರತಿ ನಿನಗೆ ಮತ್ತೆ ಮತ್ತೆ ಬೆಳಗುವೆವು ವಜ್ರದಾರತಿ. ನಿನಗೆ ಮತ್ತೆ ಮತ್ತೆ ಬೆಳಗುವೆವು ವಜ್ರದಾರತಿ. ರಾಜೇಶ್ವರಿ ಮಾಹೇಶ್ವರಿ ಬನಶಂಕರಿ ನಿನಗೆ ಭಕ್ತಿ ಪ್ರೇಮದಿಂದಲಿ ಎತ್ತುವೆ ನಾನಾರತಿ. ರಾಜೇಶ್ವರಿ ಮಾಹೇಶ್ವರಿ ಬನಶಂಕರಿ ನಿನಗೆ ಭಕ್ತಿ ಪ್ರೇಮದಿಂದಲಿ ಎತ್ತುವೆ ನಾನಾರತಿ. ಭೈರವಿ ಶಾಂಭವಿ ಜಾಹ್ನವಿ ನಿನಗೆ ಆತ್ಮಜ್ಯೋತಿಯಿಂದಲಿ ಎತ್ತುವೆ ನಾನಾರತಿ. ಭೈರವಿ ಶಾಂಭವಿ ಜಾಹ್ನವಿ ನಿನಗೆ ಆತ್ಮಜ್ಯೋತಿಯಿಂದಲಿ ಎತ್ತುವೆ ನಾನಾರತಿ. ಮುತ್ತು ರತ್ನ ಪಚ್ಚೆ ಕೆಂಪು ಹವಳದಾರತಿ ನಿನಗೆ ಮತ್ತೆ ಮತ್ತೆ ಬೆಳಗುವೆವು ವಜ್ರದಾರತಿ. ನಿನಗೆ ಮತ್ತೆ ಮತ್ತೆ ಬೆಳಗುವೆವು ವಜ್ರದಾರತಿ. ನಿನಗೆ ಮತ್ತೆ ಮತ್ತೆ ಬೆಳಗುವೆವು ವಜ್ರದಾರತಿ.